ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ನೋಡಿಕೊಳ್ಳುವುದಕ್ಕಿಂತ ಮುಂಚೆ ನಾನು ಹೇಳಲು ಇಷ್ಟಪಡುವ ಕಾರ್ಯ ಏನೆಂದರೆ, ದೇವರು ಈ ಹೊಸ ವರ್ಷದಲ್ಲಿ ನಮ್ಮಿಂದ ಎದುರು ನೋಡುವ ಹಲವಾರು ಕಾರ್ಯಗಳು ನಾವು ನೋಡಬಹುದು. ಅದರಲ್ಲಿ ನಾವು ಮೊದಲನೆಯದಾಗಿ ನಾವು ಯಾವ ರೀತಿ ಎದ್ದೇಳುವಾಗ, ಪ್ರಕಾಶಿಸುವಾಗ ದೇವರ ಕಾರ್ಯಗಳನ್ನು ಹೊಂದಿಕೊಳ್ಳಬಹುದು ಎಂಬುದಾಗಿ, ಎರಡನೆಯದಾಗಿ ನಾವು ಪ್ರಾರ್ಥನೆ ಮಾಡಬೇಕೆಂಬುದಾಗಿ ನೋಡುತ್ತಾ ಇದ್ದೇವೆ. ಇವತ್ತಿನಿಂದ ನಾವು ನೋಡೋಣ, ಪ್ರಾರ್ಥನೆ ಮಾಡುವಾಗ ಏನೆಲ್ಲ ದೇವರಿಂದ ಸಾಧ್ಯ, ಏನೆಲ್ಲ ನಮ್ಮ ಪ್ರಾರ್ಥನೆ ಮಾಡುತ್ತದೆ ಎಂಬುದಾಗಿ ನೋಡಿಕೊಳ್ಳೋಣ. ಇವತ್ತು ಕೂಡ ಓದಿಕೊಳ್ಳೋಣ ದಾನಿಯೇಲನ ಪುಸ್ತಕ 6ನೇ ಅಧ್ಯಾಯ 10ನೇ ವಾಕ್ಯ, the book of Daniel chapter 6 verse 10. Hallelujah. ಶಾಸನಕ್ಕೆ ರುಜುವಾದದ್ದು ದಾನಿಯೇಲನಿಗೆ ತಿಳಿದಾಗ ಅವನು ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ಕದವಿಲ್ಲದ ಕಿಟಕಿಗಳುಳ್ಳ ತನ್ನ ಮಹಡಿಯ ಕೋಣೆಯಲ್ಲಿ ಯಥಾಪ್ರಕಾರ ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಹಾಲೆಲೂಯ. ನೋಡಿ, ದಾನಿಯೇಲನು ದಿನಕ್ಕೆ ಮೂರಾವರ್ತಿ ಮೊಣಕಾಲೂರಿ ತನ್ನ ದೇವರಿಗೆ ಪ್ರಾರ್ಥನೆ ಮಾಡಿ ಸ್ತೋತ್ರ ಸಲ್ಲಿಸಿದನು. ಯಾವಾಗ? ಹಾಲೆಲೂಯ. ಈ ಹೊಸ ವರ್ಷದಲ್ಲಿ ನಾವು ಮಾಡಬೇಕಾದ ಕಾರ್ಯ, ನಾವು ಮಾಡಬೇಕಾದ ಮುಖ್ಯ ಕರ್ತವ್ಯ, ನಾವು ಮಾಡುತ್ತಾ ಇರಬೇಕಾದ ಕಾರ್ಯ, ಹಲ್ಲೆಲೂಯ, ಎಷ್ಟು ವರ್ತಿ ಮಾಡಬೇಕಾದರೂ ಅದನ್ನು ಮಾಡುವಾಗ ಹಲ್ಲೆಲೂಯ ನಾವು ಕೂಡ ಅದ್ಭುತ ಕಾರ್ಯಗಳನ್ನು, ಸೂಚಕ ಕಾರ್ಯಗಳನ್ನು, ಹಲ್ಲೆಲೂಯ, ಇನ್ನು ಅಲೌಕಿಕವಾದ ಕಾರ್ಯಗಳನ್ನು ನಾವು ಹೊಂದಿಕೊಳ್ಳಬಹುದು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಮಾತ್ರವಲ್ಲದೆ ಸಿಂಹಗಳ ಬಾಯನ್ನು ಕಟ್ಟಿ ಹಾಕಬೇಕಾದರೆ, ಹಲ್ಲೆಲೂಯ, ದೇವರು ಸಿಂಹಗಳ ಬಾಯನ್ನು ಕಟ್ಟಿ ಹಾಕಿ ನಮ್ಮನ್ನು ರಕ್ಷಿಸುವ ದೇವರಾಗಿದ್ದಾರೆ. ನಮ್ಮನ್ನು ಬಿಡಿಸಬಲ್ಲನಾಗಿರುವ, ರಕ್ಷಿಸಲು ಶಕ್ತನಾಗಿರುವ ದೇವರನ್ನು ನೋಡಿ ನಾವು ಮೊರೆಯಿಡಬೇಕಾಗಿದೆ, ಪ್ರಾರ್ಥನೆಯಲ್ಲಿ ಇರಬೇಕಾಗಿದೆ, ಆ ದೇವರ ಸಂಗಡ ಸಮಯವನ್ನು ಕಳೆಯಬೇಕಾಗಿರುತ್ತದೆ. ನೋಡಿ, ಆ ಶಾಸನಕ್ಕೆ ರುಜುವಾದದ್ದು ಈ ದಾನಿಯೇಲನಿಗೆ ತಿಳಿಯ ಬಂದಾಗ, ಎಲ್ಲವೂ ಚೆನ್ನಾಗಿರುವಾಗ ಅಲ್ಲ, ಇರುವುದು ಒಂದು ಗುಲಾಮತನದಲ್ಲಿ, ಇರುವುದು ಅನ್ಯ ದೇಶದಲ್ಲಿ, ಇರುವುದು ಅನ್ಯ ಜನರ ಮಧ್ಯದಲ್ಲಿ, ತನ್ನನ್ನು ಹಗೆ ಮಾಡುವವರು ಹೆಚ್ಚಾಗಿದ್ದರು. ಅಧಿಕಾರಿಗಳು, ಅಧಿಪತಿಗಳು ಅವನನ್ನು ಹಗೆ ಮಾಡುತ್ತಾ ಇದ್ದರು. ಅವನ ಮೇಲೆ ದೂರಬೇಕು, ಅವನನ್ನು ತೆಗೆದುಹಾಕಬೇಕು, ಹಾಳು ಮಾಡಬೇಕೆಂಬುದಾಗಿ ಹೊಂಚು ಹಾಕುತ್ತಾ ಬಂದರು. ಆದರೆ ಅವನು ಯಾವ ತಪ್ಪು ದೋಷ ಮಾಡಲಿಲ್ಲ. ಆದ ಕಾರಣ ನೋಡಿರಿ, 6ನೇ ವಾಕ್ಯ ಹೇಳುತ್ತಾ ಇದೆ, ಅವರು ಅವನನ್ನು ಧರ್ಮದ ಕಾರ್ಯದಲ್ಲಿ, ತನ್ನ ದೇವರ ವಿಷಯದಲ್ಲಿ ಅವನನ್ನು ಹಿಡಿದುಕೊಡಬೇಕೆಂಬುದಾಗಿ ಅವರು ಹೇಳುತ್ತಾ ಇದ್ದಾರೆ. ಹೀಗೆ ಆ ಮುಖ್ಯಾಧಿಕಾರಿಗಳು, ದೇಶಾಧಿಪತಿಗಳು ರಾಜನ ಸಮ್ಮುಖದಲ್ಲಿ ನೆರೆದು ಬಂದು ಅವನಿಗೆ, ಅರಸನಾದ ದಾರ್ಯಾವೆಷನ ಚಿರಂಜೀವಿಯಾಯಿರು, ಯಾವನಾದರೂ 30 ದಿನಗಳ ತನಕ ರಾಜನಾದ ನಿನಗೆ ಹೊರತು ಬೇರೆ ಯಾವ ದೇವರಿಗಾಗಲಿ ಮನುಷ್ಯರಿಗಾಗಲಿ ವಿಜ್ಞಾಪನೆ ಮಾಡಿಕೊಂಡರೆ ಅವನು ಸಿಂಹಗಳ ಗವಿಯಲ್ಲಿ ಹಾಕಲ್ಪಡಬೇಕು ಎಂಬ ಖಂಡಿತ ನಿಬಂಧನೆಯನ್ನು ರಾಜಾಜ್ಞೆ ರೂಪವಾಗಿ ವಿಧಿಸುವುದು ಒಳ್ಳೆಯದೆಂದು ರಾಜ್ಯದ ಸಕಲ ಮುಖ್ಯಾಧಿಕಾರಿ, ನಾಯಕ, ದೇಶಾಧಿಪತಿ, ಮಂತ್ರಿ ಎಲ್ಲರೂ ಆಲೋಚನೆ ಮಾಡಿಕೊಂಡಿದ್ದಾರೆ ಎಂಬುದಾಗಿ ಅವರು ಈ ರೀತಿಯಾಗಿ ದೊಡ್ಡ ಸ್ಟ್ರಾಂಗ್ ಕಟ್ಟಳೆಯನ್ನು ಹೊರಡಿಸುತ್ತಾ ಇದ್ದಾರೆ ದಾನಿಯೇಲನಿಗೆ ವಿರೋಧವಾಗಿ. 30 ದಿನಗಳು ದಾನಿಯೇಲನು ಪ್ರಾರ್ಥನೆ ಮಾಡಬಾರದು. ಆದರೆ ದಾನಿಯೇಲನು ಮಾಡಿದ ತೀರ್ಮಾನ ಏನು, ಮಾಡಿದ ಕಾರ್ಯ ಏನು, ಎಲ್ಲ ತನಗೆ ವಿರೋಧವಾಗಿರುವಾಗ ಮೂರಾವರ್ತಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ದೇವರು ಅವನ ಪ್ರಾರ್ಥನೆಯನ್ನು ಕೇಳುತ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಂದು ಕೂಡ ನಿಮ್ಮ ಜೀವನದಲ್ಲೂ ಕೂಡ ಯಾವುದೇ ಖಂಡನೆ, ಯಾವುದೇ ರಾಜ ಆಜ್ಞೆ, ಯಾವುದೇ ನಿಯಮ, ಯಾವುದೇ ವಿಷಯ ನಿಮಗೆ ವಿರೋಧವಾಗಿ ಖಂಡಿತವಾಗಿ ತುಂಬ ಕಠಿಣವಾಗಿ ಇದ್ದರೂ ಕೂಡ ನೀವು ಏನು ಮಾಡಬೇಕೆಂಬುದಾಗಿ ನೋಡುವಾಗ ಪ್ರಾರ್ಥನೆ. ಹಲ್ಲೆಲೂಯ. ಯಥಾ ಪ್ರಕಾರ ಪ್ರಾರ್ಥನೆ ದಾನಿಯೇಲನು ಮಾಡಿದನು. 3 ಸಾರಿ ತಪ್ಪದೆ ಮಾಡಿದನು. ಮೊಣಕಾಲೂರಿ ಹಲ್ಲೆಲೂಯ ದೇವರ ಕಡೆಗೆ ನೋಡಿ ವಿಜ್ಞಾಪನೆ ಮಾಡಿದಾಗ ದೇವರು ಎಲ್ಲವನ್ನ ತಳಕೆಳಗಡೆ ಮಾಡಿದರು. ಹಲ್ಲೆಲೂಯ. ಇದೇ ಕಾರ್ಯ ನಿಮಗೂ ಮಾಡಲಿದ್ದಾರೆ. ಆದ ಕಾರಣ ಚೂಸ್ ಟು ಪ್ರೇ, ಪ್ರಾರ್ಥನೆ ಮಾಡುವುದಕ್ಕೆ ತೀರ್ಮಾನ ಮಾಡಿರಿ, ಪ್ರಾರ್ಥನೆ ಮಾಡುವುದಕ್ಕೆ ಮೊಣಕಾಲೂರಿರಿ. ಯಾವುದೇ ಸಂದರ್ಭ ಇವತ್ತು ನೀವು ಇರಬಹುದು. ಹಲ್ಲೆಲೂಯ, ಹಲ್ಲೆಲೂಯ. ನಿಮ್ಮ ಮುಂದೆ ಸಿಂಹಗಳ ಗವಿ ಇರಬಹುದು, ನಿಮ್ಮ ಮುಂದೆ ರಾಜ ಖಂಡನೆ, ರಾಜ ಆಜ್ಞೆ ಇರಬಹುದು. ಹಲ್ಲೆಲೂಯ. ಯಾರು ತಪ್ಪಿಸಲಾರದ ಒಂದು ಕಷ್ಟದಲ್ಲಿ ನೀವು ಸಿಲುಕಿಕೊಂಡಿರಬಹುದು. ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ ಈ ವೇಳೆಯಲ್ಲಿಯೇ, ಈ ದಿನದಲ್ಲಿಯೇ, ಈ ತಿಂಗಳಲ್ಲಿಯೇ, ಈ ವಾರದಲ್ಲಿಯೇ ಒಂದು ಅದ್ಭುತ, ಒಂದು ಬಿಡುಗಡೆ ಉಂಟಾಗಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ ಯೇಸು ಕ್ರಿಸ್ತನ ನಾಮದಲ್ಲಿ. ಇಂಥ ಸಂದರ್ಭದಲ್ಲಿ ಯಾರೇ ಇದ್ದರೂ ಇವತ್ತು ನಿಮ್ಮ ಬಿಡುಗಡೆ ಬರಲಿ, ನಿಮಗೆ ಒಂದು ಒಳ್ಳೆಯ ಸಂಗತಿ ನಡೆಯಲಿ. ಓ ಹಾಲೆಲೂಯ, ಒಳ್ಳೆಯ ಕಾರ್ಯಗಳು, ಓ ಲಾರ್ಡ್, ಮಿರಕಲ್ಸ್, ಅದ್ಭುತ ಕಾರ್ಯಗಳು ನಡೆಯಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ನಿಮ್ಮ ಅದ್ಭುತ ನಿಮಗೆ ಬಂದು ಒದಗಲಿ, ಸಿಗಲಿ ಎಂಬುದಾಗಿ ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಓ ಹಾಲೆಲೂಯ. ಯಾವುದೇ ವಿಚಾರ ನಿಮ್ಮನ್ನು ಮುತ್ತಿಕೊಂಡು ಆವರಿಸಿಕೊಂಡಿರಬಹುದು, ನಿಮ್ಮನ್ನು ಭಯಪಡಿಸುತ್ತಾ ಇರಬಹುದು, ಎಲ್ಲವೂ ಈ ದಿನದಲ್ಲಿ ಅದ್ಭುತವಾದ ರೀತಿಯಲ್ಲಿ ಬದಲಾಗಲಿ, ನಿಮಗೆ ಪರವಾಗಿ ನಡೆಯಲಿ, ನಿಮಗೆ ಪರವಾಗಿ ನಡೆಯಲಿ, ನಿಮ್ಮ ಪರವಾಗಿ ಕಾರ್ಯಗಳು ಜರಗಲಿ ಯೇಸುವಿನ ನಾಮದಲ್ಲಿ. Hallelujah. Whatever, hallelujah, will help you, that will happen today. ಅದೇ ನಿಮ್ಮ ಸಹಾಯ ಬರಲಿ, ನಿಮಗೆ ಸಹಾಯ ಬರಲಿ. ನೀವು ಅಂದುಕೊಳ್ಳುವುದು, ನಿಮ್ಮ ಪ್ರಾರ್ಥನೆಯಲ್ಲಿ ನೀವು ಬೇಡಿಕೊಂಡದ್ದು ನಿಮಗೆ ನಡೆಯಲಿ ಎಂಬುದಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ನಮ್ಮ ತಂದೆಯೇ. ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದಾನಿಯೇಲನು ಎಡಬಿಡದೆ ಪ್ರಾರ್ಥನೆ ಮಾಡಿದ ದೇವರು ಅವನನ್ನು ತಪ್ಪಿಸಿದರು. ದೂತನನ್ನು ಕಳುಹಿಸಿ ಸಿಂಹದ ಬಾಯನ್ನು ಕಟ್ಟಿ ಹಾಕಿದರು. ಅಲ್ಲೆಲೂಯ. ಅವನು ಸುರಕ್ಷಿತವಾಗಿದ್ದನು. ಸಿಂಹದ ಗವಿಯಿಂದ ಹೊರಗಡೆ ಬಂದನು. ಹಾಲೆಲೂಯ. ಯಾರು ಅವನನ್ನು ತಪ್ಪು ಹೊರಿಸಲು ಆಗಲಿಲ್ಲ. ಅವನನ್ನು ಹಾಲೆಲೂಯ ನಾಶ ಮಾಡಲು ಆಗಲಿಲ್ಲ. ಅವನು ನಿರ್ದೋಷಿಯಾಗಿದ್ದನು. ಅರಸನ ಮುಂದೆ ಕೂಡ ನೀತಿಯಾಗಿ ನಡೆದುಕೊಂಡವನಾಗಿದ್ದನು. ಜಯಿಸಿದನು, ಜಯಬೇರಿಯಾಗಿದ್ದನು. ಅದೇ ರೀತಿ ನಿಮ್ಮನ್ನು ಕೂಡ ನಿಮ್ಮ ನೀತಿ, ನಿಮ್ಮ ನ್ಯಾಯ, ನಿಮ್ಮ ನಿರ್ದೋಷವಾದ ಜೀವನ, ನಿಮ್ಮ ಪ್ರಾರ್ಥನೆಯ ಜೀವನ ನಿಮ್ಮನ್ನು ಖಂಡಿತವಾಗಿ ಕೈ ಬಿಡುವುದಿಲ್ಲ. ದೇವರು ನಿಮ್ಮನ್ನು ಕೈ ಬಿಡುವುದಿಲ್ಲ. ಸಿಂಹಗಳು ಇರ್ಬೋದು, ಗವಿಯೊಳಗಡೆ ಇರ್ಬೋದು, ದೇವರು ನಿಮ್ಮ ಸಂಗಡ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.